ಕರ್ನಾಟಕದಲ್ಲಿ ಕೋಮುವಾದವು ಎಷ್ಟು ತೀವ್ರವಾಗಿ ಹರಡಿದೆ ಎಂದು ತಿಳಿಯಲು ಬೆಳಗಾವಿ ಜಿಲ್ಲೆಯ ಒಂದು ಸರ್ಕಾರಿ ಶಾಲೆಯಲ್ಲಿ ನಡೆದಂತಹ ದುಷ್ಕೃತ್ಯವೇ ಸಾಕಾಗುತ್ತದೆ. ಈ ಶಾಲೆಯ ಮುಖ್ಯ ಶಿಕ್ಷಕರು ಒಂದು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಆದ್ದರಿಂದಲೇ ಇವರ ಧರ್ಮವು ಕೆಲವರ ಚುಡಾಯಿಗೆ ಕಾರಣವಾಗಿದೆ. ಅದಕ್ಕೆ ಇನ್ನು ಶಾಲೆಯಿಂದ ವರ್ಗಾವಣೆ ಮಾಡಿಸಲು ಮಕ್ಕಳು ಕುಡಿಯುವ ನೀರಿಗೆ ವಿಷವನ್ನು ಹಾಕಲಾಗಿದೆ. ಈ ಸಂಚಿನಲ್ಲಿ ಶ್ರೀರಾಮ ಸೇನೆಯ ಸ್ಥಳೀಯ ಮುಖಂಡ ಸಗೀರ್ ಪಟೇಲ್ ಸೇರಿದಂತೆ ಮೂವರು ಬಂಧನಕ್ಕೊಳಗಾಗಿದ್ದಾರೆ. ಧರ್ಮದ ಹೆಸರಿನಲ್ಲಿ ವಿಷ, ಇದು ನವಭಾರತವೇ? ಕುವೆಂಪುರವರು ಹೇಳಿದಂತಹ ಸರ್ವ ಜನಾಂಗದ ಶಾಂತಿಯ ತೋಟ ಇದಾಗಿದೆಯೇ? ಈ ವಿಷದ ಕಾರಣ 12 ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ಇದು ಕೇವಲ ಶಿಕ್ಷಕರ ವಿರುದ್ಧವಲ್ಲ, ಒಂದು ಸಮುದಾಯದ ಮಕ್ಕಳ ಭವಿಷ್ಯದ ಮೇಲೆ ನಡೆದಂತಹ ಹಲ್ಲೆ. ಆದ್ದರಿಂದ ನ್ಯಾಯಾಲಯವು ಈ ಘಟನೆಗೆ ತೀವ್ರ ಖಂಡನೆಯನ್ನು ವ್ಯಕ್ತಪಡಿಸಬೇಕಾಗಿದೆ. ಈ ತಾತ್ವಿಕ ಅಸಹಿಷ್ಣುತೆ ವಿರುದ್ಧ ಕಠಿಣ ಕ್ರಮವು ಖಚಿತವಾಗಬೇಕಾಗಿದೆ. ಶಾಲೆಯು ಧರ್ಮವಿಲ್ಲದ ಸ್ಥಳ, ಮಕ್ಕಳ ರಕ್ಷಣೆಯೇ ನಮಗೆ ಮುಖ್ಯ. ಇಂತಹ ಹೀನ ಕೃತ್ಯಗಳ ವಿರುದ್ಧ ಎಲ್ಲರೂ ಒಟ್ಟಿಗೆ ನಿಲ್ಲೋಣ.